ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಗೀತಾ. ಎಲ್ಲರೂ ಹೇಗಿದ್ರೆ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಇನ್ನು ಬೆಳಗ್ಗೆನೇ ಇನ್ನು ಹಬ್ಬಕ್ಕೆ ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ ನೈಟು. ಇನ್ನು ಬೆಳಿಗ್ಗೆ ಎದ್ದು ಇನ್ನು ನೆಲ ಎಲ್ಲ ಸಾರಿಸ್ಬಿಟ್ಟು ಪೂಜೆ ಕೂಡ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡು ಪೂಜೆ ಕೂಡ ಮಾಡಿಕೊಂಡೆ. ಇನ್ನು ಪಾಪ ಕೂಡ ರೆಡಿ ಮಾಡಿಸಿ ಫ್ಲ್ಯಾಶ್ ಫ್ಲ್ಯಾಶ್ ಕಾರ್ಡ್ಸ್ ಎಲ್ಲ ಕೊಟ್ಟಿದ್ರೆ ಆಡ್ಕೊಂಡು ಆಟ ಆಡ್ಕೊಂಡು ಕೂತ್ಕೊಂಡಿದ್ಲು. ನಾನು ಅಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇನ್ನು ಹಬ್ಬ ಅಲ್ವಾ, ಹಬ್ಬದ ವೈಬೇ ಬೇರೆ ಥರ ಇರುತ್ತೆ. ಇನ್ನು ಊರಿಗೆ ಹೋಗೋಣ ಎಲ್ಲರೂ ಅಂತ ಹೇಳ್ಬಿಟ್ಟು ಅಕ್ಕಾರು, ಮನೆಯವರು ಮತ್ತು ನನ್ನ ತಮ್ಮ ಎಲ್ಲ ಹೊರಟಿದ್ವಿ. ಇನ್ನು ಹೋಗೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಪಾಪು ಕೂಡ ಆಟ ಆಡ್ಕೊಂಡು ಆರಾಮಾಗೆ ಇದ್ಲು. ನಾನು ಅಷ್ಟೊತ್ತಿಗೆ ತಲೆ ಎಲ್ಲ ಬಾಚ್ಕೊಂಡು ರೆಡಿ ಮಾಡಿ ರೆಡಿ ಆದೆ. ಇನ್ನು ಪಾಪುಗೆ ಅಂತ ಹೇಳ್ಬಿಟ್ಟು ಬಿಸಿನೀರೆಲ್ಲ ಕಾಯಿಸಿ ಫ್ಲಾಸ್ಕ್ ಹಾಕ್ಕೊಂಡಿದ್ದೆ. ಇನ್ನು ಊರಿಗೆ ಹೋದಾಗ ಊರಿನ ನೀರು ಚೇಂಜ್ ಆಗಿಬಿಟ್ರೆ ಪಾಪುಗೇನು ನೆಗಡಿ ಕೆಮ್ಮು ಆಗುತ್ತೆ ಅಂತ ಹೇಳ್ಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟು ನೀರು ಕ್ಯಾರಿ ಮಾಡ್ತೀನಿ ನಾನು ಪ್ರತಿ ಸಾರಿ ಊರಿಗೆ ಹೋದಾಗ್ಲೂ. ಇನ್ನು ಪಾಪುಗೆ ಕೂಡ ಸ್ವೆಟರ್ ಹಾಕಿಬಿಟ್ಟು ಇನ್ನು ಇದು ಮಾಡಿದೆ. ನಾವು ಹೋಗಿ ನಮ್ಮ ಅಕ್ಕವ್ರ ಮನೆ ಹತ್ರ ಹೋಗಿಬಿಟ್ಟು ನನ್ನ ತಮ್ಮನ ಕಾರಲ್ಲಿ ಊರಿಗೆ ಹೋಗಬೇಕಿತ್ತು. ಎಲ್ಲ ರೆಡಿ ಮಾಡಿಕೊಂಡೆ. ಪಾಪುಗೆ ಜುಟ್ಟು ಹಾಕೋಣ ಒಂದು ಅಂತ ಹೇಳ್ಬಿಟ್ಟು ಎಷ್ಟು ಬಾಚ್ಕೊಂಡ್ರು ಪಾಪುದು ಕೂದ್ಲು ಬರ್ತಾನೆ ಇರಲಿಲ್ಲ ಜುಟ್ಟು ಹಾಕೋದಕ್ಕೆ. ಫುಲ್ಲು ಸಾಫ್ಟ್ ಇದೆ ಅವಳದು. ಹೆಂಗೋ ಮಾಡಿ ಜುಟ್ಟು ಕೂಡ ಹಾಕ್ಕೊಂಡೆ. ಆಲ್ಮೋಸ್ಟ್ ಎಂಟೂವರೆ ಆಗಿತ್ತು ಅಷ್ಟೊತ್ತಿಗೆ. ಇನ್ನು ಹೊರಟ್ವಿ. ರೋಡ್ ಅಂತೂ ಫುಲ್ಲು ಜಾಮ್ ಆಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಮಾಧವರ ಹತ್ರಯಿಂದನೇ ಫುಲ್ಲು ಜಾಮು. ಆಲ್ಮೋಸ್ಟ್ ದಾಬಸ್ಪೇಟೆ ದಾಟೋವರೆಗೂ ಫುಲ್ ಜಾಮಾಗೇ ಇತ್ತು. ಬೆಂಗಳೂರಿಂದ ದಾಬಸ್ಪೇಟೆ ದಾಟೋ ಅಷ್ಟೊತ್ತಿಗೆ ಇನ್ನೊಂದು ಎರಡು ಅವರ್ ಆಯಿತು, ಅಷ್ಟು ಜಾಮ್ ಆಗಿತ್ತು. ಇನ್ನು ರೋಡಲ್ಲಿ ಆ್ಯಕ್ಸಿಡೆಂಟ್ಸ್ ಇವೆಲ್ಲ ಇವಾಗ ಕಾಮನ್ನು. ನೋಡ್ಕೊತ ಬಂದ್ವಿ. ಊರಿಗೆ ಬರೋಷ್ಟೊತ್ತಿಗಾಗಲೇ ಒಂದು ಗಂಟೆ ಆಗಿತ್ತು. ಇನ್ನು ಫುಲ್ಲು ಟಯರ್ಡ್ ಆಗಿತ್ತು. ಬಿಸಿಲು ಬೇರೆ ಹೆವಿ ಇತ್ತು. ಪಾಪುನ ಎತ್ಕೊಂಡು ಅದು ಇದು ಅಂತ. ಇನ್ನು ಬೆಂಗಳೂರಿಂದ ಇನ್ನು ನಮ್ಮ ಅಕ್ಕವ್ರ ಊರಿಗೆ ಹೋಗಬೇಕು ಅಂತಲೇ ಬಂದಿದ್ದು. ನಮ್ಮ ಅಕ್ಕವ್ರ ಊರಿಗೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಇನ್ನು ಮೇನ್ ರೋಡಿಂದ ತಿರ್ಕೊಂಡ್ವಿ. ಫುಲ್ಲು ಮಣ್ಣು ರೋಡು, ಹೆವಿ ಧೂಳು ಕೂಡ ಇತ್ತು. ಬಟ್ ರೋಡ್ ಪಕ್ಕದಲ್ಲಿ ಈ ಥರ ತೋಟ, ಗಿಡ, ಫುಲ್ ಹಸಿರು ಹಸಿರು ಇತ್ತು. ತುಂಬಾ ಚೆನ್ನಾಗಿತ್ತು. ನೋಡ್ಕೊತ ಎಂಜಾಯ್ ಮಾಡ್ಕೊತ ಬಂದ್ವಿ.
ಇನ್ನು ನಮ್ಮ ಅಕ್ಕವ್ರ ಊರಿಗೆ ರೀಚ್ ಆದ್ವಿ. ಇನ್ನು ಹೋಗಿದ ತಕ್ಷಣ ನನ್ನ ಮಗ ನಮ್ಮಮ್ಮವ್ರು ಬರ್ತಾರೆ ಅಂತ ಹೇಳ್ಬಿಟ್ಟು ಡೇರಾ ಹೂವು ಇಟ್ಕೊಂಡು welcome ಮಾಡೋಕ್ಕೆ ರೆಡಿಯಾಗಿ ನಿಂತಿದ್ದ ಪಾಪ. ನಾನು ಬರುವಾಗಲೇ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತೇಳಿ ಹತ್ತು ಹದಿನೈದು ಸರಿ ಕಾಲ್ ಮಾಡಿದ್ದ, ಬಂದ್ವಿ ಬಂದ್ವಿ ಅಂತಂದು. ಇನ್ನು ಬಂದಿದ್ದ ತಕ್ಷಣ ಡೇರಾ ಹೂವು ಕೊಟ್ಬಿಟ್ಟು ತುಂಬಾ ಖುಷಿ ಆಯಿತು ಮಗನ ನೋಡಿ. ಇನ್ನು ಪಾಪು ಬಂದಿದ ತಕ್ಷಣ ನಮ್ಮ ಅಮ್ಮನ ಹತ್ರ ಹೋಗ್ಬಿಟ್ಟು ಆಟ ಆಡ್ಕೊಂಡಿದ್ಲು. ಇನ್ನು ಕಡುಬು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿತ್ತು ನಮ್ಮಮ್ಮ ಹೋಗೋಷ್ಟೊತ್ತಿಗೆ. ಇನ್ನು ಕಡುಬು ಇನ್ನು ನಮ್ಮ ಅಕ್ಕವರೆಲ್ಲ ಕೂತ್ಕೊಂಡ್ರು, ನಾನು ಮಕ್ಕಳನ್ನ ನೋಡ್ಕೊಂಡಿದ್ದೆ. ಇಲ್ಲಿ ನಮ್ಮ ಅಕ್ಕವ್ರ ಊರಲ್ಲಿ ನಮ್ಮ ಅಜ್ಜಿಯವರು ತುಂಬ ಗಿಡಗಳನ್ನ ಬೆಳೆಸಿದ್ದಾರೆ. ಎಲ್ಲ ಥರ ಹೂವಿನ ಗಿಡ, ಬಾಳೆಹಣ್ಣು, ನಿಂಬೆಹಣ್ಣಿನ ಗಿಡ, ಅದು ಇದು ಅಂತ ಹೇಳಿ ತುಂಬ ಚೆನ್ನಾಗಿರುತ್ತೆ ಇಲ್ಲಿಗೆ ಬಂದಾಗ. ಇನ್ನು ಹೊಲದ ಹತ್ರ ಮನೆ ಇರೋದ್ರಿಂದ ತುಂಬಾ ಖುಷಿಯಾಗುತ್ತೆ ಇಲ್ಲಿಗೆ ಬಂದರೆ. ವಾತಾವರಣ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇನ್ನು ಹೂವು ಎಲ್ಲ ಬಿಡಿಸ್ಕೊಂಡೆ. ಇನ್ನು ನಮ್ಮ ಅಜ್ಜಿ ಎಲ್ಲ ಪೂಜೆಗೆ ರೆಡಿ ಮಾಡ್ತಾಯಿದ್ರು. ಇನ್ನು ಅಂದರೆ ಇದು ಅಜ್ಜಿ ತಾತಗೆ ಅಂದರೆ ಪಿತೃಪಕ್ಷ ಮಾಡ್ತಾರಲ್ಲ ಆ ಟೈಪು ಅದನ್ನು ಹಬ್ಬ ಮಾಡ್ತಾರೆ, ದಸರಾದಲ್ಲಿ ಮಾಡೋದು. ಇನ್ನು ಅಡುಗೆ ಮಾಡೋದೆಲ್ಲ ಆಲ್ಮೋಸ್ಟ್ ಮುಗ್ದಿತ್ತು. ಲಾಸ್ಟಿಗೆ ಮಗ ಬಜ್ಜಿ ಹಾಕ್ತಾಯಿದ್ವಿ. ಇನ್ನು ಪಾಪುಗೂ ನನ್ನ ಮಗನಿಗೂ ರೆಡಿ ಮಾಡಿ ಫೋಟೋಸ್ ಎಲ್ಲ ತೆಗೆದ್ವಿ. ಇನ್ನು ಲಾಸ್ಟಿಗೆ ಪೂಜೆ ಮಾಡಿ ಸ್ವಲ್ಪ ನಾವು ಧೂಪ ಹಾಕಿದ್ವಿ, ನಾನು ನಮ್ಮಮ್ಮ. ಊಟ ಮಾಡಿಕೊಂಡು ನಾನು ಲಾಸ್ಟ್ ಕುತ್ಕೊಂಡಿದ್ರೆ ನನ್ನ ಮಗ ಮೈದಾ ಹಿಟ್ಟು ಬೇಕು ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು ಅಳ್ತಾ ಇದ್ದ. ಅದಕ್ಕೆ ನಮ್ಮ ಅಕ್ಕ ಅಕ್ಕಿ ಹಿಟ್ಟನ್ನ ಕಲಸ್ಬಿಟ್ಟು ಕೊಟ್ಟಳು. ಅದರಲ್ಲೇ ಪಾಪು ಮತ್ತು ನನ್ನ ಮಗ ಇಬ್ಬರು ಆಟ ಆಡ್ಕೊಂಡು ಅಂತ ಕೂತ್ಕೊಂಡಿದ್ದಾರೆ ನೋಡಿ. ಇನ್ನು ಅಡುಗೆ ಎಲ್ಲ ಮುಗ್ದಿತ್ತಲ್ವ, ಇನ್ನು ಊರವ್ರು ಇರೋರೆಲ್ಲ ಊಟ ಮಾಡೋಕ್ಕೆ ಬಂದಿದ್ದರು ಮನೆ ಹತ್ರ. ಊಟ ಮಾಡಿದ್ದೆಲ್ಲ ಆಯಿತು. ಇನ್ನು ನಮ್ಮಮ್ಮ ಹೂ ಕಟ್ತಾಯಿದ್ರೆ ಪಾಪು ಹೂ ಕಟ್ಟೋಕ್ಕೆ ಬಿಡ್ತಾ ಇರಲಿಲ್ಲ, ಎಲ್ಲ ಜಗಳ ಆಡ್ಕೊಂಡಿದ್ಲು. ಇದಾಗಿತ್ತು ಬುಧವಾರದ ವ್ಲಾಗ್. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Next ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.